ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ಕು ಮ್ಯಾನಿಫೆಸ್ಟೇಷನ್ನ ಫಾಸ್ಟಾಗಿ ಆಗಬೇಕು ಅಂತ ಇದ್ದರೆ ಏನು ಮಾಡಬೇಕು ಅಂತ. ಈಗಾಗಲೇ ಹೇಳಿದ್ದೀನಿ ನಾನು ಅಫರ್ಮೇಷನ್ ಸಜೆಸ್ಟ್ ಮಾಡಲ್ಲ ಅಂತ. ಆದರೆ ವಿಜುವಲೈಸೇಷನ್ ಮತ್ತು ಆಲ್ರೆಡಿ ನಿಮ್ಮ ವಿಶ್ ಈಡೇರಿದ ಹಾಗೆ ವಿಜುವಲೈಸ್ ಮಾಡೋದ್ರ ಬಗ್ಗೆ ಮಾತಾಡಿದ್ವಿ. ಈಗ ಇನ್ನೊಂದು ಸ್ಟ್ರಾಂಗ್ ಫಾರ್ಮುಲಾನ ಆ್ಯಡ್ ಮಾಡಬೇಕು. ಅದು ಏನಪ್ಪ ಅಂದರೆ ಎಮೋಷನನ್ನು ಆ್ಯಡ್ ಮಾಡಿ ಫೀಲ್ ಮಾಡಬೇಕು. ಅದು ಹೇಗೆ ಅಂತ ಅಂದರೆ, ಎಕ್ಸಾಂಪಲ್, ನಿಮಗೆ ಒಂದು ಕಾರ್ ಬೇಕಿದೆ ಅಂತ ಇದ್ದರೆ ಅದು ಯಾವ ಕಾರು, ಯಾವ ಬಣ್ಣ ಇರಬೇಕು, ಅದರ ರಿಜಿಸ್ಟ್ರೇಷನ್ ನಂಬರ್ ಯಾವ ರೀತಿ ಫ್ಯಾನ್ಸಿಯಾಗಿರಬೇಕು, ಹಾಗೆ ಒಳಗಡೆ ಸೀಟ್ ಕವರ್ ಹೇಗಿರಬೇಕು, ಆ ಸ್ಟೇರಿಂಗ್ ಮುಟ್ಟಿದಾಗ ನಿಮಗೆ ಆಗೋ ಖುಷಿಯನ್ನು ಎಲ್ಲ ಫೀಲ್ ಮಾಡಬೇಕು. ಅದರಲ್ಲಿ ನಿಮ್ಮ ಪಾರ್ಟ್ನರ್ ಜೊತೆ ಅಥವಾ ಫ್ರೆಂಡ್ಸ್ ಜೊತೆ ಜಾಲಿಯಾಗಿ ರೈಡ್ ಹೋಗೋದನ್ನು ಫೀಲ್ ಮಾಡಬೇಕು. ಇದ್ರ ಜೊತೆಗೆ ನಿಮಗೆ ಕಾರು ಯಾಕೆ ಬೇಕು ಅನ್ನೋದನ್ನು ಮನಸ್ಸಲ್ಲಿ ಅಂದ್ಕೋಬೇಕು. ಅಂದರೆ ಯಾಕೆ ಆ ಕಾರು ಬೇಕು ನಿಮಗೆ ಅಂತ. ಆ ಲಕ್ಸುರಿ ಫ್ಯಾಮಿಲಿಗೆ ಕೊಡಬೇಕು, ಫ್ಯಾಮಿಲಿನ ಒಟ್ಟಾಗಿ ಎಲ್ಲ ಕಡೆ ಕರ್ಕೊಂಡು ಹೋಗೋದಕ್ಕೆ ಕಾರ್ ಬೇಕು, ಕಾರು ಇದ್ದರೆ ಒಳ್ಳೆಯದು, ನನಗೆ ಬೇಕು ಅನ್ನೋದಕ್ಕಿಂತ ಕಾರು ಇದ್ದರೆ ಕಂಫರ್ಟ್ ಆಗಿರುತ್ತೆ, ಫ್ಯಾಮಿಲಿನ ಖುಷಿಯಾಗಿ ಇಡಬೇಕು, ಅಪ್ಪ ಅಮ್ಮಂಗೆ ಖುಷಿ ಕೊಡಬೇಕು, ಹಸ್ಬೆಂಡು ವೈಫು ಮಕ್ಕಳು ಎಲ್ಲರಿಗೂ ಆ ಕಂಫರ್ಟ್ ಲೈಫನ್ನು ಕೊಡಬೇಕು ಅಂತ ಆ ವಿಶ್ಗೆ ಫ್ಯಾಮಿಲಿ ಖುಷಿ ಅನ್ನೋ ಎಮೋಷನನ್ನು ಆ್ಯಡ್ ಮಾಡಬೇಕು. ಹಾಗೆಯೇ ಇದೇ ಥರ ಡ್ರೀಮ್ ಜಾಬ್ ಬಗ್ಗೆ ಮ್ಯಾನಿಫೆಸ್ಟೇಷನ್ ಪೆಂಡಿಂಗ್ ಇದ್ದರೆ ಆ ಜಾಬ್ ಯಾಕೆ ಬೇಕು ಅಂತ ಅದಕ್ಕೆ ಎಮೋಷನ್ ಟಚ್ ಕೊಡಬೇಕು. ಒಳ್ಳೆ ಸ್ಯಾಲ್ರಿ ಪ್ಯಾಕೇಜ್ ಇದ್ದರೆ ಇನ್ನೂ ಚೆನ್ನಾಗಿ ಲೈಫ್ ಲೀಡ್ ಮಾಡ್ಬೋದು ಅಂತ ಅದಕ್ಕೆ ಆ ಫೀಲಿಂಗಲ್ಲಿ ಕೇಳಬೇಕು. ಇದೇ ಥರ ಡ್ರೀಮ್ ಹೋಮನ್ನು ಬೇಗ ಮನೆ ಕಟ್ಟಬೇಕು ಅಂದರೆ ಒಂದು ಡೇಟು ಮೈಂಡ್ನಲ್ಲಿ ಸೆಟ್ ಮಾಡಿಕೊಂಡು 2026 ಡಿಸೆಂಬರಿಗೆ ಓನ್ ಹೌಸಿಗೆ ಹೋಗಬೇಕು, ಇದರಿಂದ ಎಲ್ಲರಿಗೂ ಖುಷಿ ಆಗುತ್ತೆ, ಕಂಫರ್ಟ್ ಇರುತ್ತೆ, ಅಪ್ಪ ಅಮ್ಮಂಗೆ ಖುಷಿ ಕೊಡಬೇಕು. ಹೀಗೆ ನಿಮ್ಮ ಮನಸ್ಸಿಗೆ ಯಾರು ಹತ್ತಿರ ಇರ್ತಾರೆ ಅವರ ಖುಷಿಗೆ ಇದೆಲ್ಲ ಬೇಕು, ಅವರಿಗೆ ಆ ಕಂಫರ್ಟನ್ನು ಕೊಡಬೇಕು ಅಂತ ಅಂದ್ಕೋಬೇಕು. ಮತ್ತು ಇನ್ನೊಂದು ವಿಚಾರ, ಇರೋದಕ್ಕೆ ಸ್ವಂತ ಮನೆ, ಕಂಫರ್ಟಾಗಿ ಓಡಾಡೋಕ್ಕೆ ಟೂ ವೀಲರ್ ಅಥವಾ ಫೋರ್ ವೀಲರು, ಇದೆಲ್ಲ ನಮ್ಮ ಬೇಸಿಕ್ ನೆಸೆಸಿಟಿಗಳು. ಹೀಗಾಗಿ ಎಲ್ಲರಿಗೂ ಇದು ಬೇಕೇ ಬೇಕು. ಇದೆಲ್ಲದರ ಮಧ್ಯೆ ನಿಮ್ಮ ನೆಗೆಟಿವ್ ಥಾಟ್ ಬರೋಕ್ಕೆ ಬಿಡಬಾರ್ದು. ನಾವು ಏನು ಫೀಲ್ ಮಾಡ್ತೇವೆ ಅದೇ ಬ್ರಹ್ಮಾಂಡ ಅಥವಾ ಯೂನಿವರ್ಸಿಗೆ ಸ್ಟ್ರಾಂಗಾಗಿ ಸಿಗ್ನಲ್ ಹೋಗುತ್ತೆ.
ನಿಮ್ಮ ಮನಸ್ಸಿನ ಒಳಗೆ ಇರುವ ಥಾಟ್ ಅಂದರೆ ಯೋಚನೆ, ಅದು ಸಿಗ್ನಲ್ಲು. ಇನ್ನು ಅದಕ್ಕೆ ಆ್ಯಡ್ ಮಾಡಿದ Emotion ಅಂದರೆ ಭಾವನೆ, ಅದು ಪವರ್. ಹಾಗೆ ಕೆಲಸ ಆಗೇ ಆಗುತ್ತೆ ಅನ್ನೋ ನಂಬಿಕೆ ಇದೆಯಲ್ಲ, ಅದು ಮ್ಯಾಗ್ನೆಟು. ಈ ರೀತಿ ವರ್ಕ್ ಆಗೋದು manifestation. ಇನ್ನೊಂದು, ಸಬ್ಕಾನ್ಷಿಯಸ್ ಮೈಂಡಿಗೆ ವರ್ಡ್ಸ್ ಅರ್ಥ ಆಗೋದಿಲ್ಲ. ಫೀಲಿಂಗ್ಸು, ಎಮೋಷನ್ಸು ಹಾಗೂ ಪಿಕ್ಚರ್ ಲ್ಯಾಂಗ್ವೇಜು ಬೇಗ ಅರ್ಥ ಆಗುತ್ತೆ. ಯೂನಿವರ್ಸಿಗೆ ಸ್ಟ್ರಾಂಗೆಸ್ಟ್ ಸಿಗ್ನಲ್ ಥಾಟ್ ಜೊತೆಗೆ Emotions ಸೇರಿಸಿ ಕೊಟ್ಟಾಗ ಬೇಗ ಕೆಲಸ ಆಗುತ್ತೆ. ಮತ್ತು ರಿಚ್ ಮೆಂಟಾಲಿಟಿ ಇರಬೇಕು. ಈಗ ಒಂದು ದೇವರಿಗೆ ದೀಪ ಉರಿಸ್ಬೇಕು ಅಂದರೆ ದೀಪ ಉರಿಸ್ಬೇಕು, ಕಡಿಮೆ ಎಣ್ಣೆಯಲ್ಲಿ ಹೇಗೆ ದೀಪ ಉರಿಸೋದು ಅಂತ ಯೋಚನೆ ಮಾಡಬಾರ್ದು. ನಾನು ಪ್ರತಿದಿನ 2 ಹೊತ್ತು ಲಕ್ಸುರಿಯಾಗಿ ತುಪ್ಪದ ದೀಪನೇ ಹಚ್ಚಬೇಕು ಅಂತ ಯೋಚನೆ ಮಾಡಬೇಕು. ಹೀಗೆ ದೇವರಿಗೆ ಅಂತ ದೀಪ ಉರಿಸುವಾಗ ಅದರಲ್ಲಿ ಕಂಜೂಸ್ ಮಾಡೋಕ್ಕೆ ಹೋಗಬಾರ್ದು. ರಿಚ್ ಮೆಂಟಾಲಿಟಿ ಇರಬೇಕು. ಈ ದೀಪದ್ದು ಒಂದು ಎಕ್ಸಾಂಪಲ್ ಹೇಳಿದ್ದಷ್ಟೇ ನಾನು. ಅಂದರೆ ಆ ರೀತಿ ನಮ್ಮನ್ನು ನಾವು ಒಳಗಡೆಯಿಂದ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಯಾಕೆ ಹಾಗೆ ಹೇಳಿದೆ ಅಂದರೆ, ನಮ್ಮ ಹಳೆಯ ಬ್ಲಾಕೇಜು, ಭಯ, ಡೌಟು ಇವೆಲ್ಲ ಮೈಂಡ್ನಲ್ಲಿ ಅಲ್ಲದೇ ಬಾಡಿ ಲೆವೆಲ್ ಕೂಡ ಅಕ್ಯುಮುಲೇಟ್ ಆಗಿರುತ್ತೆ. ಇದೆಲ್ಲ ರಿಲೀಸ್ ಆಗಬೇಕು ಅಂದರೆ ಸ್ಟ್ರಾಂಗ್ ಫೀಲಿಂಗು ಹೆಲ್ಪ್ ಆಗುತ್ತೆ. ಥಾಟ್ ಒಂದು ಸಿಗ್ನಲ್ಲು, ಆದರೆ ಭಾವನೆ, ಎಮೋಷನ್ಸು ಅದು ಆ ಸಿಗ್ನಲ್ಗೆ ಪವರ್ ಅಂದರೆ ಶಕ್ತಿ ಕೊಡುತ್ತೆ. ನಾವು ತುಂಬ ಎಕ್ಸೈಟೆಡ್ ಆಗಿ ಫೀಲ್ ಮಾಡಿದರೆ ಆ ಕ್ಷಣ ನಮ್ಮ ಬಾಡಿ ಫ್ರೀಕ್ವೆನ್ಸಿ ಹೆಚ್ಚಾಗುತ್ತೆ. ಸೊ ನಾವು ಖುಷಿಯಾಗಿರೋದು ಮುಖ್ಯವಾಗುತ್ತೆ. Emotion ಮತ್ತು ಫೀಲಿಂಗ್ ಟಚ್ ಕೊಟ್ಟರೆ manifestation ಫಾಸ್ಟಾಗಿ ಆಗ್ತಾ ಹೋಗುತ್ತೆ. ಇದೇ ರೀತಿ ಯಾವುದು ನಿಮ್ಮ ಏನು ಡ್ರೀಮ್ ಪಾರ್ಟ್ನರು ಈ ಥರ ಎಲ್ಲ ವಿಷಯಕ್ಕೂ ಇದನ್ನು ಅಪ್ಲೈ ಮಾಡ್ಕೋಬೋದು. ಅಂದರೆ ಅದಕ್ಕೊಂದು Emotion ಟಚ್ ಕೊಟ್ಟಾಗ, ಇದು ಯಾಕೆ ಬೇಕು ಅಂತ ಒಂದು Emotion ಟಚ್ ಕೊಟ್ಟಾಗ ಆ ಕೆಲಸ ಬೇಗ ಆಗುತ್ತೆ. ಸೊ ಖುಷಿ ಖುಷಿಯಾಗಿ Emotion ಆ್ಯಡ್ ಮಾಡಿ ಬೇಗ ಬೇಗ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. Thank you for watching.